ಮಧುರೈನ ಮನೆಯಲ್ಲಿದ್ದ ಹದಿನಾರು ವರ್ಷದ ವೆಂಕಟರಮಣನು ಸಾಮಾನ್ಯ ಹುಡುಗನಂತೆ ಬದುಕುತ್ತಿದ್ದ. ಆದರೆ ಒಂದು ದಿನ ಅವನಿಗೆ ತೀವ್ರ ಅನಾರೋಗ್ಯ ಬಂದು ನಾನೇನಾದರೂ ಸಾಯಬಹುದೇ ಎಂಬ ಶಂಕೆ ಅವನ ಮನಸ್ಸನ್ನ ಆವರಿಸಿತು. ಆ ಕ್ಷಣದಲ್ಲಿ ಸಾವಿನ ಅರ್ಥವನ್ನ ತಿಳಿಯಬೇಕೆಂಬ ತೀವ್ರ ಆಸಕ್ತಿಯೂ ಕೂಡ ಅವನೊಳಗೆ ಉಕ್ಕಿತು. ಅವನಿಗೆ ಸಾಯುವುದು ಎಂದರೆ ದೇಹ ನಿಶ್ಚಲವಾಗುವುದು, ಉಸಿರು ನಿಂತು ಹೋಗುವುದು ಎಂಬ ಭಾವನೆ ಮಾತ್ರ ಇತ್ತು. ಹೀಗಿರುವಾಗ ತಾನು ಸಾಯಬಹುದೇ ಎನ್ನುವ ಆತನ ಶಂಕೆಯಿಂದಾಗಿ ಆತನಿಗೆ ಸಾವು ಹೇಗಿರಬಹುದು ಎನ್ನುವ ಕುತೂಹಲ ಹೆಚ್ಚಾಗತೊಡಗಿತು. ಆಗ ಆತ ಸಾವಿನ ಈ ತನ್ನ ಕುತೂಹಲವನ್ನ ತಣಿಸಲು ಶವದಂತೆ ಮಲಗಿ ಉಸಿರಾಟವನ್ನ ತಡೆಯುತ್ತಾ ಸಂಪೂರ್ಣ ನಿಶ್ಚಲವಾಗಿ ಬಿದ್ದುಕೊಂಡ. ಆನಂತರ ವೆಂಕಟರಮಣ, ನಾನೀಗ ಶವ, ನನ್ನವರಿಗೆ ಈಗ ನಾನು ಕೇವಲ ಒಂದು ಸತ್ತ ದೇಹವಷ್ಟೇ ಎಂದುಕೊಂಡು ಅದೇ ಸ್ಥಿತಿಯಲ್ಲಿ ಮಲಗಿದ. ಹೀಗೆ ಕೆಲ ನಿಮಿಷ ಆತ ಹಾಗೆಯೇ ಮಲಗಿದಾಗ ಆತನಲ್ಲಿ, ನಾನೇನೋ ನೋಡುವವರಿಗೆಲ್ಲ ಶವವಾಗಿದ್ದೇನೆ, ಆದರೆ ನನ್ನೊಳಗೆ ನಾನು ಹಾಗೆಯೇ ಇರುವೆ, ನನ್ನೊಳಗೆ ಚಲನೆಯೂ ಇದೆ, ಹಾಗಾದರೆ ಈ ನಾನು ನನಗೆ ಸಾಯುವುದು ಹೇಗೆ ಎನ್ನುವ ಯೋಚನೆ ಶುರುವಾಯಿತು. ಹಾಗಾದರೆ ಸತ್ತವರೆಲ್ಲರ ಸ್ಥಿತಿಯೂ ಹೀಗೆಯೇ ಇರಬಹುದೇ? ಹಾಗಿದ್ದರೆ ಅಂತ್ಯಕ್ರಿಯೆಯಲ್ಲಿ ದೇಹ ನಾಶವಾದರೆ ಈ ನಾನು ಎನ್ನುವವನು ಇರುವನೇ? ಇದ್ದರೆ ಇರುವುದಾದರೂ ಹೇಗೆ, ಯಾವ ಸ್ವರೂಪದಲ್ಲಿ ಎನ್ನುವ ನಾನಾ ಯೋಚನೆಗಳು ಆತನಲ್ಲಿ ಮೂಡತೊಡಗಿದವು. ಹೀಗೆ ಯೋಚನೆ ಮುಂದುವರೆದಂತೆ ಆತ ತನ್ನೊಳಗೆ ಇದೇ ವಿಷಯದ ಚಿಂತನೆಯಲ್ಲಿ ಲೀನವಾಗಿಬಿಟ್ಟ. ಹೀಗೆ ಆತನೊಳಗೆ ನಡೆದ ಸಾವಿನ ಕುರಿತಾದ ಈ ಚಿಂತನ ಮಂಥನದಿಂದ ಕೊನೆಗೆ ಆತನಿಗೆ ಹೊಳೆದದ್ದು, ದೇಹವು ನಾಶವಾಗುವುದು ಖಚಿತ, ಆದರೆ ನಾನು ಎನ್ನುವ ಈ ನನ್ನ ಚೇತನ, ಈ ನನ್ನ ಆಂತರಿಕ ಮೂಲ ನಾಶವಾಗುವುದಿಲ್ಲ ಎನ್ನುವ ಸತ್ಯ. ಆದರೆ ಈ ಸತ್ಯ ಅರಿವಾಗುತ್ತಿದ್ದಂತೆ ಆತನ ಚಿಂತನೆ ಅಲ್ಲಿಗೆ ಮುಗಿಯಲಿಲ್ಲ. ಅದು ಆತನ ಚಿಂತನೆಯ ಮೊದಲ ಕಿಡಿಯಾಗಿತ್ತಷ್ಟೇ. ಆನಂತರ ಆತನ ಚಿಂತನೆಯ ಈ ಕಿಡಿ ಅಗಾಧವಾಗುತ್ತಾ ಪಾರಮಾರ್ಥಿಕ ಲೋಕದ ಪರಮರಹಸ್ಯದ ಕಡೆಗೆ ಬೆಳಕು ಚೆಲ್ಲತೊಡಗಿತ್ತು. ಹೀಗೆ ಸಾವಿನ ಕುರಿತಾದ ಭಯ, ಕುತೂಹಲ ಹಾಗೂ ಅದನ್ನು ಅರಿಯಬೇಕು ಎನ್ನುವ ಪ್ರಯತ್ನ ವೆಂಕಟರಮಣನಿಗೆ ಜೀವನ ಎನ್ನುವುದನ್ನ ನೋಡುವ ದೃಷ್ಟಿಕೋನವನ್ನೇ ಬದಲಾಯಿಸಿತು.
ನಾನು ಎನ್ನುವ ಕೇಂದ್ರ ಬಿಂದುವಿನಿಂದ ನಡೆಯುವ ಈ ಜೀವನ ರಂಗದ ಮೂಲವಾದ ಈ ನಾನು ಎನ್ನುವ ಹೊರಗಿನ ಲೋಕಕ್ಕೆ ದೇಹವಿದ್ದಾಗ ಮಾತ್ರ ಜೀವಂತ. ಆದರೆ ನನಗೆ ನನ್ನ ಅಸ್ತಿತ್ವದ ಸತ್ಯ ಬೇರೆಯದೇ ಆಗಿದೆ. ಹೀಗಿರುವಾಗ ಹೊರಗಿನ ಲೋಕಕ್ಕೆ ಕಾಣುವ ನಾನು ನಾನಲ್ಲ. ಹಾಗಾದರೆ ನಿಜವಾದ ನಾನು ಯಾರು, ಹೇಗೆ ಎನ್ನುವ ಯೋಚನೆ ವೆಂಕಟರಮಣನಿಗೆ ತೀವ್ರವಾಗತೊಡಗಿತು. ಹೀಗೆ ನಿಜವಾದ ನಾನು ಯಾರು ಎನ್ನುವ ಚಿಂತನೆ ಅನ್ವೇಷಣೆ ವೆಂಕಟರಮಣನ ಬದುಕನ್ನ ಬೇರೆಯದೇ ದಾರಿಗೆ ಕರೆದೊಯ್ದಿತ್ತು. ಆನಂತರದಲ್ಲಿ ಆತನಿಗೆ ಆಟ, ಪಾಠ, ಓದು ಇವೆಲ್ಲವೂ ಸಾರಹೀನವಾಗಿ ಹೋದವು. ಆತನ ಮನಸ್ಸು ಯಾವಾಗಲೂ ಒಳಗೆ ತಿರುಗಿ ನಾನು ಯಾರು ಎನ್ನುವ ಪ್ರಶ್ನೆಯತ್ತಲೇ ವಾಲುತ್ತಿತ್ತು. ಹೀಗೆ ಮರಣ ಭಯದಿಂದ, ಕುತೂಹಲದ ಕಾರಣದಿಂದಾಗಿ ವೆಂಕಟರಮಣನಲ್ಲಿ ಮೂಡಿದ ಈ ನಾನು ಯಾರು ಎನ್ನುವ ಪ್ರಶ್ನೆಯೇ ಆತನ ಬದುಕಿನ ಮಾರ್ಗ ಬದಲಿಸಿ ಆತನನ್ನ ಪರಮತತ್ವದ ಮಾರ್ಗದ ಜಾಡು ಹಿಡಿಸಿತು. ಹೀಗೆ ಪರಮತತ್ವದ ಕಡೆಗೆ ವಾಲಿದ ವೆಂಕಟರಮಣನ ಜೀವನ ಚಿಂತನ ಮಂಥನ ಮುಂದುವರೆದು ಅದು ಆತನನ್ನ ಮಹಾಋಷಿ ಮಹರ್ಷಿ ರಮಣರನ್ನಾಗಿಸಿತು. ಹೀಗೆ ನಾನು ಯಾರು ಎನ್ನುವ ಪ್ರಶ್ನೆಯನ್ನ ಅನುಸರಿಸಿ ಸಾಗಿದ ಅವರ ಬದುಕು ಮುಂದೆ ಅವರನ್ನ ದೇಹದ ಗುರುತನ್ನ ಮಿತಿಯನ್ನ ಮೀರಿದ ಆತ್ಮಸ್ಥಿತ ಆತ್ಮಜ್ಞಾನಿಯನ್ನಾಗಿಸಿತಲ್ಲದೆ ಮುಂದೆ ಜ್ಞಾನಾನ್ವೇಷಣೆಯಲ್ಲಿದ್ದ ಸಹಸ್ರಾರು ಮಂದಿಗೆ ದಾರಿ ತೋರಿದ ಮಹಾಗುರುವನ್ನಾಗಿಸಿತು.